ಪೋಸ್ಟ್ ಮಾಡಿದ್ದಾರೆ ಸರ್. ಅವರ ಚೀನಾ ಉದ್ಯಮಿ ಒಬ್ಬರು ಬಂದು ಈ ಬೆಂಗಳೂರಿನ ರಸ್ತೆಗಳು ಯಾಕೆ ಈ ತರ ಇದಾವೆ ಅನ್ನುವಂತ ಎಲ್ಲ ಪ್ರಶ್ನೆಗಳನ್ನ ಮಾಡಿದಾರಂತೆ ಸರ್. ಸರ್ಕಾರ ಏನು ಸಪೋರ್ಟ್ ಮಾಡ್ತಾ ಇಲ್ವಾ, ಈ ರೀತಿಯ ಪ್ರಶ್ನೆಗಳನ್ನ ಚೀನಾ ಉದ್ಯಮಿ ಒಬ್ಬರು ಅವರಿಗೆ ಪ್ರಶ್ನೆ ಮಾಡಿದಾರಂತೆ. ಅವರ ಅಭಿಪ್ರಾಯವನ್ನ ಅವ್ರು ಪೋಸ್ಟ್ ಮಾಡಿದ್ದಾರೆ.
ಕಿರಣ್ ಮಜುಂದಾರ್ ಅವರು ಬೆಂಗಳೂರಿಗೆ ಸಾಕಷ್ಟು ಬಯೋ ಮೆಡಿಸಿನ್ನಲ್ಲಿ, ಟೆಕ್ನಾಲಜಿಲಿ ಅವರು ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಬೆಂಗಳೂರು ಕರ್ನಾಟಕ ರಾಜ್ಯ ಅವರು ಎಲ್ಲವನ್ನೂ ಕೂಡ ಕೊಟ್ಟಿದೆ. It is mutual. ಈಗ ಮಳೆ ಆದಮೇಲೆ ವಿಶೇಷವಾಗಿ ರಾಜ್ಯದಲ್ಲಿ ಎಲ್ಲ ಕಡೆಯೂ ಕೂಡ ಭಾಳ ದೊಡ್ಡ ರೀತಿ, ಮೊನ್ನೆ ನೀವು ಬರೀ ಕೇವಲ ಬೆಳೆ ಹಾನಿ ಆಮೇಲೆ ಇವೆಲ್ಲನೂ ಕೂಡ ನೋಡಿದ್ದೀರಿ. ಆದರೆ ಇಡೀ ರಾಜ್ಯದಲ್ಲಿ ಮಳೆ ಹಾನಿಗೆ ಮತ್ತು ಅಲ್ಲಿ ಭೀಮಾ ಇದರಲ್ಲಿ ಫ್ಲಡ್ನಲ್ಲಿ ಇಡೀ ರಾಜ್ಯದಲ್ಲಿ ನ್ಯಾಷನಲ್ ಹೈವೇ ಹಿಡ್ಕೊಂಡು, ಸ್ಟೇಟ್ ಹೈವೇಸ್ ಹಿಡ್ಕೊಂಡು, ಗ್ರಾಮೀಣ ರಸ್ತೆಗಳು ಹಿಡ್ಕೊಂಡು, ಅದು ಜಿಲ್ಲಾ ಪಂಚಾಯತ್ ಇರ್ಬೋದು, PWD ಇರ್ಬೋದು, ಸ್ಟೇಟ್ ಹೈವೇ ಇರ್ಬೋದು, ನ್ಯಾಷನಲ್ ಹೈವೇ ಇರ್ಬೋದು, ಸ್ಕೂಲ್ಗಳಿರ್ಬೋದು, ಅಂಗನವಾಡಿಗಳಿರ್ಬೋದು, ಮನೆಗಳಿರ್ಬೋದು. ಈ ಸಲ ಉದಾಹರಣೆಗಾಗಿ ವಿಜಯಪುರ ಜಿಲ್ಲೆನೇ ತಗೊಳ್ಳಿ, 58% ಅಡಿಷ್ನಲ್ ಮಳೆಯಾಗಿದೆ. ಬಾಗಲಕೋಟೆ ಜಿಲ್ಲೆ 38%. ಈ ರೀತಿ ನಾವು ಎಂದೂ ಮಳೆಯನ್ನು ಕಂಡಿಲ್ಲ ಇವತ್ತಿನ ದಿವಸ. ಇಡೀ ರಾಜ್ಯದಲ್ಲಿ ಇದು ಆಗಿದೆ. ನಾನು ಅದೇ ಹೇಳಿದ್ದೀನಿ ಈಗ ಮೊನ್ನೆ ಮುಖ್ಯಮಂತ್ರಿಗಳಿಗೆ ಅವತ್ತು ಅಲ್ಲಿ ಪ್ರವಾಸ ಬಂದಾಗ, ಕೇವಲ ಇದನ್ನೆಲ್ಲನೂ ಕೂಡ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಏನೋ ರಸ್ತೆಗಳು ಹಾಳಾಗಿದ್ದಾವೆ, PWD ಏನಾಗಿದ್ದಾವೆ, ಸ್ಟೇಟ್ ಹೈವೇಸ್ ಏನಾಗಿದ್ದಾವೆ, ಶಾಲೆಗಳು, ಅಂಗನವಾಡಿಗಳು, ಈ ಎಲ್ಲವನ್ನು ತಗೊಂಡು ಕೇಂದ್ರ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿ ಅವರಿಂದ ನಾವು ಆಮೇಲೆ ಪವರ್ ಸ್ಟೇಷನ್ಸು ಎಲ್ಲನೂ, ಎಲೆಕ್ಟ್ರಿಕಲ್ ಟ್ರಾನ್ಸ್ಫಾರ್ಮರ್ಸು, ಆಮೇಲೆ ನಿಮ್ಗೆ ಎಲೆಕ್ಟ್ರಿಕಲ್ ಕಂಡಕ್ಟರ್ಸ್ ಏನಂದ್ರಲ್ಲ, ವೈರ್ಸ್ ಅಂತ ಏನಂತೀರಿ ನೀವು, ಎಲ್ಲನೂ ಕೂಡ ಇವತ್ತಿನ ದಿವಸ ಭಾಳಷ್ಟು ಪೋಲ್ಸು ಭಾಳಷ್ಟು ಇವತ್ತಿನ ದಿವಸದಾಗಿದೆ. ಬೆಂಗಳೂರಲ್ಲಿ ಇವತ್ತಿನ ದಿವಸ ಈಗಾಗಲೇ ಕಿರಣ್ ಮಜುಂದಾರ್ ಗೊತ್ತಿದೆ, ಸರ್ಕಾರ 1,000 ಕೋಟಿ ರೂಪಾಯಿ ಕೊಟ್ಟು ಎಲ್ಲ ಗುಂಡಿಗಳನ್ನ ಮುಚ್ಚುವಂಥ ಕೆಲಸ ಮಾಡಿದೆ. ಮತ್ತು ಈ ಗುಂಡಿಗಳು ನಮ್ಮ ಸರ್ಕಾರದಲ್ಲಿ ಅಂತಲ್ಲ, ಹಿಂದೆ ಸರ್ಕಾರದಲ್ಲಿ ಇವತ್ತಿನ ದಿವಸ ಅವ್ರು ಮಾಡಲಾರ್ದಷ್ಟು ಕೆಲಸ ಇವತ್ತಿನ ದಿವಸ ಮಾಡಿ ಹೋಗಿದ್ದಾರೆ. ಅವರಿಂದ ಇವತ್ತಿನ ದಿವಸ ಇಷ್ಟೆಲ್ಲ ಗುಂಡಿಗಳು ಇವತ್ತಿನ ದಿವಸ ಆಗಿದ್ದಾವೆ. ಹೌದು, ಸ್ವಲ್ಪ ಮೊದಲು ನೀವು ನೆಕ್ಸ್ಟ್ ಪ್ರಶ್ನೆ ಕೇಳ್ತಾರೆ, ಇನ್ನು ಆಯ್ತಪ್ಪ ನೀವು ಇಷ್ಟು ದಿವಸ ಇದ್ದೀರಾ ಯಾಕೆ ಮಾಡಿಲ್ಲ ಅಂತೇಳಿ. ಈಗ ಮಾಡ್ತಾಯಿದ್ದೀವಿ, ಸಮಯ ತೆಗೆದುಕೋತದೆ. ಬೆಂಗಳೂರು ಒಂದು ಅಭಿವೃದ್ಧಿ ಹೊಂದ, ನಾನು ಎಲ್ಲ ಆದಮೇಲೆ ಕೇಳಿ, it's a growing city, global city. ಭಾಳ ಸಲ ಟ್ರಾಫಿಕ್ ಬಗ್ಗೆ ಮಾತಾಡ್ತೇವೆ. ಲಂಡನ್ದಲ್ಲಿ 2 ಮೈಲ್ ಹೋಗ್ಬೇಕಂದ್ರೆ ನನಗೆ 2.5 ಗಂಟೆ ತಗೋತು ಲಂಡನ್ದಲ್ಲಿ. ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಕನ್ಸುಲ್ ಜನರಲ್ಗೆ ಮನೆಗೆ ಹೋಗ್ಬೇಕಂದ್ರೆ 2.5 ತಾಸು ಟೈಮ್ ತಗೋತು.
ಹೀಗೆ ಇದು ವೆರಿ ಗ್ರೋಯಿಂಗ್ ಸಿಟಿ. ಇವತ್ತೊಂದು ದಿವಸ ಇದೆಲ್ಲ ಪ್ರಾಬ್ಲಮ್. ಈಗ ಬೆಂಗಳೂರಿನಲ್ಲಿ ಕರ್ನಾಟಕ ರಾಜ್ಯದ ಮೂಲ ನಿವಾಸಿಗಳಲ್ಲದೆ ಇವತ್ತೊಂದು ಹೊರಗಿನೊಂದು ಬಂದಂಥವ್ರು, ಅವರು ನಮ್ಮ ಮಕ್ಕಳನ್ನೇ. ಬೇರೆ ದೇಶದಲ್ಲಿ ಅವರು ಉತ್ತರ ಪ್ರದೇಶದಿಂದ ಬಂದಿರ್ಬೋದು, ಗುಜರಾತ್ನಿಂದ ಬಂದಿರ್ಬೋದು, ತಮಿಳುನಾಡು ಬಂದಿರಬೇಕು, ಆಂಧ್ರ ಪ್ರದೇಶ ಬಂದಿರ್ಬೋದು, ಎಲ್ಲ ಈ ಪರ್ಟಿಕ್ಯುಲರ್ಲಿ IT ಸೆಕ್ಟರ್ನಲ್ಲಿ ಇದರಲ್ಲಿ ಎಲ್ಲರೂ ಕೂಡ ಬಂದಿರ್ತಾರೆ. ಗಂಡ ಹೆಂಡತಿ ಬರ್ತಾರೆ, ಒಂದು ಅಪಾರ್ಟ್ಮೆಂಟ್ ತೊಗೋತಾರೆ, ಅವ್ರ ಸ್ಯಾಲ್ರಿಯಲ್ಲಿ EMI ಕೊಡ್ತಾರೆ, ಒಂದು ಕಾರ್ ತೊಗೋತಾರೆ. ಹೀಗಾಗಿ ಪ್ರೆಷರ್ ಆನ್ ಬೆಂಗಳೂರು ಇದ್ದಿದೆ. ಇದರ ಅರ್ಥ ನಾವು ನಮ್ಮ ಜವಾಬ್ದಾರಿಯಿಂದ ನಾವು ನುಡಿಸ್ಕೋತೀವಂತಲ್ಲ, ಆ ಕೆಲಸವನ್ನು ಮಾಡ್ತಾಯಿದ್ದೀವಿ. ಅದಕ್ಕೆ ಕಿರಣ್ ಮಜುಂದಾರ್ ಅವರಿಗೆ ಆತಂಕ ಪಡ್ಕೊಳ್ಬೇಕಾಗಿಲ್ಲ. ಮತ್ತು ಅವರು ಕೂಡ CSRನಲ್ಲಿ ಒಂದು ಸ್ವಲ್ಪ ತಮ್ಮ ಏರಿಯಾ ಸುತ್ತಮುತ್ತ ಮಾಡಲಿ ಒಂದು ಸ್ವಲ್ಪ, ಆದರೆ ಕೆಲಸ ನಡೆದಿದೆ ಈಗ. ಹೀಗಾಗಿ ಈಗ ಇದನ್ನು ಮಾತು ಹೇಳುವಂಥದ್ದು ಕಿರಣ್ ಮಜುಂದಾರ್ಗೆ ಅವಶ್ಯಕತೆ ಇಲ್ಲ. ಯಾಕಂದರೆ ಈಗಾಗಲೇ ಅವ್ರಿಗೂ ಗೊತ್ತಿದೆ, ಸರ್ಕಾರ ಈಗಾಗಲೇ ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂಥೇಳಿ. ಈಗ ಈ ಟ್ವೀಟ್ ಮಾಡುವಂಥದ್ದು ಅವಶ್ಯಕತೆ ಇತ್ತೋ ಇಲ್ಲೋ ನಮ್ಗೆ ಗೊತ್ತಿಲ್ಲ.
ಸರ್ಕಾರದ ಸಭೆಯಲ್ಲಿ ಅವರು ಕೂಡ ಭಾಗಿಯಾಗಿದ್ದರು ಸರ್. ಅವತ್ತು ಕೂಡ ಮಾತನಾಡಿದ್ರು, ಸರ್ಕಾರಕ್ಕೆ ಸಂಪೂರ್ಣ ಸಹಕಾರ.
ಅಂದರೆ ಪದೇ ಪದೇ ನೀವು ಮಾತಾಡಿರೋ ಉದ್ದೇಶ ಏನು? ಈ ಕೆಲಸ ನಡೆದ ಆದಮೇಲೆ ಆ್ಯಕ್ಷನ್ ತೊಗೊಳ್ಳೋಕ್ಕೆ ನೀವು ಹೇಳ್ತಿದ್ರೆ ಆ್ಯಕ್ಷನ್ ತೊಗೊಂಡಿದ್ದು ಮುಗಿದು ಕತೆ ಅದು.
ಅಲ್ಲ ಸರ್, ಈ ಉದ್ಯಮಿಗಳು ಈಗ ಬಿಜೆಪಿ ಅವ್ರ ರೀತಿ ಸರ್ಕಾರಕ್ಕೆ ಮುಜುಗರ ಮಾಡ್ತಕ್ಕಂಥ ಪ್ರಯತ್ನಗಳು ಮಾಡ್ತಿದಾರಂತ.
ಯಾರಿಲ್ಲ ನೋಡಿ, ನಾನು ಹೇಳ್ತೀನಲ್ಲ
ಯಾಕಂದ್ರೆ ಇವರು ಮೋಹನ್ ದಾಸ್ ಪೈ ಅವರು ಪದೇ ಪದೇ ಕಾಲೆಳಿತಾರೆ ಸರ್ಕಾರದ್ದು. ಮತ್ತೆ ಈಗ ಕಿರಣ್ ಮಜುಂದಾರ್ ಅವರು ಕೂಡ ಸಾರ್ವಜನಿಕವಾಗಿ ಟ್ವೀಟ್ ಮಾಡಿ ಒಂದು ರೀತಿ ಅವಮಾನ ಮಾಡಿದ್ದಾರೆ.
ನೋಡಿ, ಮೋಹನ್ ದಾಸ್ ಪೈ ಅವ್ರಿಗೂ ಕೂಡ ಎಲ್ಲವನ್ನ ಕರ್ನಾಟಕ ರಾಜ್ಯ ಕೊಟ್ಟಿದೆ, ಅವರಿಂದ ಕೂಡ ನಮಗೆಲ್ಲರಿಗೂ ಕೊಟ್ಟಿದ್ದಾರೆ. ಕಾಲು ಎಳೆಯುವಂಥ ಪ್ರಶ್ನೆ ಇಲ್ಲ. ಆಮೇಲೆ ಇನ್ನೊಂದು ತಿಳ್ಕೊತೀರಿ, ಯಾರು ಇಂಡಸ್ಟ್ರೀಸ್ ನಮಗೆ ಬಿಟ್ಟು ಹೋಗಿದ್ದಾರೆ ರೀ? ಇವತ್ತು ಅನೇಕ ಸಲ ನೆರೆ ರಾಜ್ಯದ ಮಂತ್ರಿಗಳು ದೇವನಹಳ್ಳಿದಾದಮೇಲೆ ಬನ್ನಿ ಏರೋಸ್ಪೇಸ್ ಅನ್ನೋದು ಯಾರೋ ಒಬ್ರು ಹೋಗಿದ್ದಾರೆ. ಅದಾದಮೇಲೆ ರೋಲ್ಸ್ ರಾಯ್ಸ್ ಉದ್ಘಾಟನೆ ನಾನೇ ಮಾಡಿದೆ. ಏನು ಯಾರ್ಯಾರು ಹೋಗಿದ್ದಾರೆ ಹೇಳಿ? ಬನ್ನಿ ನಮ್ಮಲ್ಲಿ ಬನ್ನಿ ಅಂದ್ರೆ ಯಾರು ಹೋಗ್ತಾರ? ಬೆಂಗಳೂರು ಹತ್ರ ಇವತ್ತೊಂದು ದಿವಸ ಪರಿಸರ ಇದೆ, ಇಕೋಸಿಸ್ಟಮ್ ಇದೆ, ಟ್ಯಾಲೆಂಟ್ ಇದೆ. ಇಲ್ಲಿಂದ ಯಾರೂ ಆಚೆ ಹೋಗುವಂಥ ಪ್ರಶ್ನೆ ಬರೋದಿಲ್ಲ. ಇನ್ನು ಆಚೆ ಕಡೆಯವರು ಈ ಕಡೆ ಬರ್ತಿರ್ತಾರೆ
ಈಗೆಲ್ಲ ರಸ್ತೆ ಗುಂಡಿಗಳೆಲ್ಲ
ಸರ್, ಇನ್ನೊಂದು
ಸರ್ ಈಗ
ಮುಚ್ಚುತ್ತಾ ಇದ್ದಾರೆ ಸರ್. ಬಟ್ ವೈಜ್ಞಾನಿಕವಾಗಿ ಸರಿಯಾಗಿ ಮುಚ್ಚುತ್ತಿಲ್ಲ. ಹಾಕಿದ ಪ್ಲಾನ್ಸ್ಗಳು.
ನೋಡಿ. ಈಗ BJP ಅವ್ರು ಮಾತಾಡ್ತಿರ್ತಾರೆ, ನೀವು ಮಾತಾಡೋಕೆ ಹೋಗ್ಬೇಡಿ. ಮೊದಲು ಟಪ್ ಹುಂಡಿ ಮುಚ್ತಾ ಇಲ್ಲ ಅಂತಂದ್ರೆ ಈಗ ಮುಚ್ಚಕ್ಕೆ ಸ್ಟಾರ್ಟ್ ಮಾಡಿ ವೈಜ್ಞಾನಿಕ ಮುಚ್ಚಿಲ್ಲ ಅಂತ. ನೀವು ಇದ್ದಾಗ ಏನು ಬದನೆಕಾಯ್ತಂದ್ರೆ
ಸರ್, ಆಮೇಲೆ ಇನ್ನೊಂದು ಪ್ರಮುಖವಾದ
ಈಗ
ಬಿಡಿ.
ವಿಚಾರ ಸರ್.
ಅದು ನೆಕ್ಸ್ಟ್ ಅದು ಅಟೆಂಡ್ ಆಗ್ತಾ ಇದ್ದಾರೆ, ಅದು action is been taken, action
sir, ಅದೇ ಈಗ
ಅಲ್ಲ ಸರ್, ಈಗ ಮುಚ್ಚುವ ಗುಂಡಿ ಒಂದು ಮಳೆ ಬಿದ್ದ ತಕ್ಷಣನೇ ಇಮಿಡಿಯೇಟ್ ಆಗಿ ಮತ್ತೆ ಕಿತ್ತೋಗ್ತಾ ಇದೆ ಸರ್.
ತೊಗೊಳ್ಳೋಣ
ಮುಚ್ತಾ ಇದಾರೋ ಮತ್ತೆ ಆ ಪ್ರೊಸೆಸ್ ಆದ್ರೆ
ನೋಡಿ. ಒಂದು ಹೇಳ, ನಾನು I am also civil engineer.
ಔಟ್ ಆಫ್ ಸಿಟಿ ಆ ಕಡೆ ಏರಿಯಾದಲ್ಲಿ ಗುಂಡಿ ಮುಚ್ಚೇ ಇಲ್ಲ sir.
I might not be a bright student, civil engineer. ಯಾವಾಗಲೂ ಅನಿವಾರ್ಯ ಬರ್ತದೆ.
ಈ ಮಳೆಗಾಲದಲ್ಲಿ ಆ್ಯಕ್ಚುಲಿ ನಾವು ಈ ಟಾರ್ ಹಾಕಬಾರ್ದಂಥದ್ದು. ಟಾರ್ಗೂ ಮತ್ತು ನೀರಿಗೆ ಅದು ಬದ್ಧ ವೈರಿ ಇದ್ದ ಹಾಗೆ ಆ್ಯಕ್ಚುಲಿ. ಬಟ್ ಈಗ ಅನಿವಾರ್ಯವಾಗಿ ನಾವು ಇವತ್ತು ದಿವಸ ಈಗ ಮಾಡಬೇಕಾಗ್ತದೆ, ಗುಂಡಿಗಳು ಮುಚ್ಕೊಳ್ಬೇಕಾಗ್ತದೆ. ನೀವು ಪರ್ಫೆಕ್ಟ್ ಮುಂದೆ ಕಾರ್ಪೆಟಿಂಗ್ ಮಾಡುವಾಗ ಅದು ಮಾಡುವಾಗ ಮತ್ತೆ ಅದನ್ನು ಇದು ಮಾಡಿಕೊಂಡು ಟಾರ್ ಹಾಕಬೇಕಾಗ್ತದೆ. ಟಾರಿಗೆ ಮತ್ತು ಮಳೆಗೆ ನೀವು ಹಾಗಾದರೆ ಮಳೆ ಮುಗಿಲಿ ನಾವು ವೇಟ್ ಮಾಡ್ತೀವಿ ಅಂತಂದರೆ ಅದಕ್ಕೂ ಒಂದು ನಿಮ್ಮ ಕಮೆಂಟ್ ಬರ್ತದೆ.
ಸರ್, ಈಗ ಬಿಜೆಪಿ ಟರ್ಮಲ್ಲಿ ನೀವು ಹೇಳ್ತಾ ಇದ್ರಿ ಬ್ರ್ಯಾಂಡ್ ಬೆಂಗಳೂರು ಅಂತ, ನಾವು ಬಂದ್ರೆ ಬೆಂಗಳೂರನ್ನ ಬದಲಾಯಿಸ್ತೀವಿ ಅಂತ. ನಿಮ್ಮ ಸರ್ಕಾರದಲ್ಲೂ ಅದೇ ಇಶ್ಯೂಸ್, ಅದೇ ರಸ್ತೆ ಗುಂಡಿ, ಅದೇ ಟ್ರಾಫಿಕ್ ಇಶ್ಯೂಸು, ಇದೇ.
ನಾನು ಹೇಳಿದೆ ಎನಿ ಗ್ರೋಯಿಂಗ್ ಸಿಟಿ, ಇಷ್ಟೊತ್ತನ ಏನು ಹೇಳಿದೆ ನಿಮಗೆ? It's a growing city, it's a global city, pressure is there. ನಮ್ಮವ್ರು ಯಾರಾದರೂ ಹೊರಗೆ ಹೋಗ್ತಾರಾ? ನಮ್ಮ ಕರ್ನಾಟಕ ರಾಜ್ಯದವರು ಬೇರೆ ಜಿಲ್ಲೆಗಳಿಗೆ, ಗುಜರಾತ್ ಆಗಲಿ, ಉತ್ತರ ಪ್ರದೇಶ ಆಗಲಿ, ಆಂಧ್ರ ಪ್ರದೇಶ ಆಗಲಿ, ಅದು ನಿಮ್ಮ ತೆಲಂಗಾಣ ಆಗಲಿ, ತಮಿಳುನಾಡು ಆಗಲಿ, ನಮ್ಮಲ್ಲಿ ಹೊರಗೆ ಹೋಗೋ ನಮ್ಮ ಮಕ್ಕಳು ಎಷ್ಟು ಜನ ಹೋಗ್ತಾರೆ ಅಲ್ಲಿಂದ ಹೊರಗಡೆ ಹೋಗೋರು? 5%. ಯಾರು ಗುಜರಾತ್ಗೆ ಹೋಗ್ತಾರಾ? ಯಾರು UPಗೆ ಹೋಗ್ತಾರಾ? ನಮ್ಮಲ್ಲಿ ಬರೋರು 95%, incoming is 95%, outgoing is 5%. ಬರಬೇಡ ಅಂತ ನಾವು ಹೇಳ್ತಾ ಇಲ್ಲ, ನಾವು ಸ್ವಾಗತ, it's a global city, ವಿದೇಶಿಗರು ಬರ್ತಾರೆ. ಸುಮ್ಮನೆ ಈಗ ಈ ಬ್ಯಾಂಗ್ಳೂರು ಸಿಟಿ ಕ್ರಿಯೇಟ್ ಮಾಡಿದವರೇ ಕಾಂಗ್ರೆಸ್ ಸರ್ಕಾರ. ಇವತ್ತೊಂದು ದಿವಸ ಅದನ್ನು ಇವತ್ತು ಗ್ಲೋಬಲ್ ಸಿಟಿ ಅದಕ್ಕೆ ಮಾಡಕತ್ತಾಗ SM Krishna ಅವರು ಮುಖ್ಯಮಂತ್ರಿಗಳಿದ್ದಾಗ ಈ BJP ಅವ್ರು ಮಾಡಿದಾರಾ? IT city ಆಗಿದ್ದು ಇವತ್ತು ಸಿಲಿಕಾನ್ ವ್ಯಾಲಿ ಆಗಿದ್ದು SM Krishna ಸರ್ಕಾರದಿಂದ, SM Krishna ಅವ್ರ ಕೊಡುಗೆ ಇವತ್ತು ದಿವಸ ನಮ್ಮ ಕಾಂಗ್ರೆಸ್ ಸರ್ಕಾರ ಅದು.
ಇದು Asianet news network ಪ್ರಸ್ತುತಿ.